ನೇರವಾದ ಅಜೆಂಡಾ ಏನು ನಿಮ್ಮದು? ಅಂದರೆ ಈ ಈ ಕಾರಣಕ್ಕೆ ನಾನು ಹೋರಾಟ ನಾ ಅಥವಾ ಇದನ್ನ ಈ ಹೋರಾಟ ಅದು ಇದು ಸಾಮಾಜಿಕ ಕಾರ್ಯಗಳನ್ನು ಬಿಟ್ಟಿದ್ರೆ ಏನು ಮಾಡ್ತಾ ಇದ್ರಿ, ಏನು ಆಗಿರ್ತಾ ಇದ್ರಿ?
ನಾನು ನಂದೇನು ನೇರವಾಗಿ ಹೋರಾಟ ಅಂದರೆ ಜನರಿಗೆ ನ್ಯಾಯ ಸಿಗಬೇಕು, ರೈತರು ಬೆಳೆದಂಥ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗಬೇಕು.
ಹ್ಮ್. ಹ್ಮ್.
ರೈತರು ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ಪಡ್ಕೋಬೇಕಾ? ಯಾಕೆ ಸರ್ಕಾರ ನಡ್ಸಂತರಿಗೆ ಗೊತ್ತಿರಂಗಿಲ್ಲ ರೈತರಿಗೆ ಏನು ಕೊಡಬೇಕಂತ?
ಹ್ಮ್.
ಬೆಳೆ ಹಾನಿಯಾದಾಗ ಜಲ್ದಿ ಹೋಗಿ ಮಾಧ್ಯಮದವ್ರು ಯಾರೇ ಆಗಿರಲಿ ಜಲ್ದಿ ಪ್ರಸಾರ ಮಾಡೋಂಗಿಲ್ಲ. ಅದು ಅಪರೂಪ, ಯಾರೋ ಒಬ್ರು ಮಾಡ್ತಾರೆ ಪುಣ್ಯಾತ್ಮ.
ಹ್ಮ್.
ಯಾಕೆ ಜಿ ರೈತರ ಕಷ್ಟ ತೋರ್ಸಂಗಿಲ್ಲ ನೀವು? ರೈತರ ಕಷ್ಟ ನಿಮ್ಗೆ ಯಾಕೆ ಅರ್ಥ ಆಗಂಗಿಲ್ಲ?
ಹ್ಮ್.
ಹೌದು, ನಾವು ರೈತರಿಗೋಸ್ಕರ ಹೋರಾಟ ಮಾಡಬೇಕು, ಆ ಹೋರಾಟನ ಯಶಸ್ವಿಗೊಳಿಸ್ಬೇಕು, ನಮ್ಮ ನ್ಯಾಯ ನಾವು ಪಡ್ಕೋಬೇಕನ್ನೋದೇ ನನ್ನ ಒಂದು ಹೋರಾಟ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಒಂದು ರೈತ ಶಾಲಾ ವಿಧಾನಸೌಧದ ತಿರುಗಬೇಕನ್ನೋದು ನನ್ನ ಆಸೆ ಐತಿ.
ರೈತರಿಗೆ ಅನ್ಯಾಯ ಆಯಿತು ಅಂತಂದೇಳಿ ರೈತರ ಪರವಾಗಿ ನಿಲ್ತೀರಿ, ಅವ್ರ ಪರವಾಗಿ ದನಿ ಎತ್ತೀರಿ, ಅವ್ರಿಗೋಸ್ಕರ ಎಲ್ಲಿ ಬೇಕಾದ್ರೂ ಬೆಂಗಳೂರುವರೆಗೂ ಎಲ್ಲೆಲ್ಲೂ ಬೇಕಾದ್ರೂ ಹೋರಾಟಕ್ಕೂ ಹೋಗಿದ್ದೀರಿ.
ಹ್ಞೂ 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 ಎಲ್ಲಿ ಕರೆದ್ರು ಹ್ಞೂ
ಇದು ನಿಮಗೆ ರೈತರ ಪರವಾಗಿ ಮಾತ್ರ ಇರ್ತಕ್ಕಂಥ ಬಲವ, ಅಥವಾ ನಿಮ್ಮ ಕಣ್ಣೆದುರಿಗೆ ಕಾಣ್ತಕ್ಕಂಥ ನಿಮ್ಮ ಊರಿಂದ ಆಗಿರ್ಬೋದು, ಅಥವಾ ನೀವೆಲ್ಲೋ ಹೋಗಿರ್ತೀರ, ಅಥವಾ ನಿಮ್ಮ ಗಮನಕ್ಕೆ ಯಾರೋ ಒಬ್ರು ಏನೋ ಒಂದು ಬಡವರ ಸಮಸ್ಯೆ ಅಂತ ತರ್ತಾರೆ, ಅಂಥವ್ರ ಬಗ್ಗೆನೂ ದನಿ ಎತ್ತಿದ್ದೀರಾ?
ಪ್ರತಿಯೊಬ್ಬರ ಸಂಬಂಧನ ನಾನು ಅವರು ಯಾರು ಅಂತ ಅನ್ನೋದನ್ನ ನೋಡೋದಿಲ್ಲ.
ಹ್ಮ್. ಹ್ಮ್.
ನನ್ ಕಷ್ಟ ಐತಿ ಅಂತ ಬಂದ್ರ ಯಾರಾದ್ರೂ ಆಗ್ಲಿ ಅವ್ರ ಹಿಂದೆ ಮುಂದೆ ನೋಡಂಗಿಲ್ಲ. ಆಯ್ತು ನಿನ್ ಕಷ್ಟನಾ ಬಾ ಅಂತೇನೆ. ಅವ್ರ ಹಿನ್ನೆಲೆ ತಿಳ್ಕೊಳಕ್ ಹೋಗೋದಿಲ್ಲ ನಾನು, ನಿಜವಾಗ್ಲು ನಂಬುತ್ತೇನೆ, ನಂಬಿ ಮೋಸ ಹೋಗ್ತೇನೆ ಹೊರತು ಅದ್ರ ನಂಬಿಸಿ ಮೋಸ ಮಾಡಿಲ್ಲ ಯಾವತ್ತನ ನನ್ನ ಜೀವನದಾಗ.
ಹ್ಮ್. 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 ಹ್ಮ್.
ಇದೊಂದು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ನಿಮ್ಮ ಹೋರಾಟಗಳನ್ನು ನೋಡಿದ್ದೀವಿ, ನೀವು ನಿಮ್ಮನ್ನು ಎಷ್ಟೋ ಸರಿ ಬಂಧನಕ್ಕೆ ಒಳಪಡಿಸಿರೋದನ್ನು ನೋಡಿದ್ದೀವಿ.
ಹಾಂ.
ಜಿಲ್ಲೆಯಲ್ಲಿ ಸಾಕಷ್ಟು ದಿಟ್ಟ ಮಹಿಳೆಯಾಗಿ ಕಾಣಿಸ್ಕೊಂಡವ್ರು ನೀವು, ರೈತ ಹೋರಾಟಗಳಲ್ಲಿ ಕಾಣಿಸ್ಕೊಂಡಿದ್ದೀರಿ, ಬ ದನಿಗಳನ್ನು ಎತ್ತಿದ್ದೀರಿ, ಇಲಾಖೆಗಳಿಗೂ ಕೂಡ ಮಾತಾಡಿರೋದನ್ನು ನೋಡಿದ್ದೀವಿ, ಇಲಾಖೆಯವ್ರಿಗೆ ಅಧಿಕಾರಿಗಳಿಗೂ ಮಾತಾಡೋದನ್ನು ನೋಡಿದ್ದೀವಿ.
ಹ್ಮ್. ಹ್ಮ್.
ಇಲ್ಲಿ ಈ ಒಂದು ವಿಷಯಗಳವರೆಗೆ ನೀವು ಏನು ಅನ್ಕೋತೀರಿ ಗೊತ್ತಿಲ್ಲ, ಬಟ್ ನಾನು ನೇರವಾಗಿ ಕೇಳಲೇಬೇಕು, ಕೇಳ್ತೀನಿ, ನಿಮ್ಮ ಅಭ್ಯಂತರ ಇಲ್ಲ.
ಕೇಳಿ ಕೇಳಿ.
ಇಷ್ಟೆಲ್ಲ ಹೋರಾಟ ಮಾಡ್ತೀರಿ, ನಿಮಗೆ ಬೇಕಾಗಿರೋ ರೈತರ ಪರವಾಗಿ ನ್ಯಾಯ ಕೇಳ್ತೀರಿ, ಎಲ್ಲ ಕೇಳ್ತೀರಿ. ಆದರೆ ಹಿಂದಿನ ಒಬ್ಬ ಜಿಲ್ಲಾಧಿಕಾರಿ ಇರ್ತಾರೆ, ಅವರ ಬಗ್ಗೆ ಒಂದು ಪ್ರಶ್ನೆ ಅಥವಾ ಈ ಜಿಲ್ಲೆ ತುಂಬಾನು ಹರಡಿರ್ತಕ್ಕಂಥ ಒಂದು ಸುದ್ದಿ, ಅದು ನಾನು ಹೆಸರು ಹೇಳಕ್ ಹೋಗಲ್ಲ ಜಿಲ್ಲಾಧಿಕಾರಿ ಅವ್ರದ್ದು. ಆ ಜಿಲ್ಲಾಧಿಕಾರಿ ಅವ್ರ ಜೊತೆಗೆ manjula poojar ಅವ್ರದ ಒಂದು ಬೇರೆ ರೀತಿಯ ಸಂಬಂಧ ಇದೆ, ಮದುವೆನೂ ಕೂಡ ಆಗ್ಬಿಟ್ಟಿದ್ದಾರೆ ಅನ್ನೋ ಮಟ್ಟಕ್ಕೆ ಒಂದು ಸುದ್ದಿ ಗುಲ್ಲೇಳುತ್ತೆ.
ಕೇಳಿ.
ಏನಿದು, ಆ, ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ನಡೆದಿತ್ತಂತ ಸ್ಪಷ್ಟವಾಗಿ ನೀವು ಮಾಹಿತಿ ಕೊಡಬೇಕು.
ಏನಿಲ್ಲ, ಜನರು ಏನ ಅಣ್ಣ ತಂಗಿ ಹೊಂಟ್ರು ಇವಾಗ ಸಂಬಂಧ ಕಲ್ಪಿಸ್ತಾರ.
ಹ್ಮ್.
ಆದ್ರೆ ನಾವೇನು ಅಣ್ಣ ತಂಗಿ ಅಂತ ಹೇಳಿ ಕೇಳಲ್ಲ. ಒಬ್ಬ ಒಳ್ಳೆ ಬೆಸ್ಟ್ ಫ್ರೆಂಡ್.
ಹ್ಮ್.
ಅವರು ಉತ್ತರ ಪ್ರದೇಶದಿಂದ ಬಂದಂಥ ಡಿ ಸಿ, ಹೊಸದಾಗಿ ನಮ್ಮ ಹಾವೇರಿ ಜಿಲ್ಲೆಗೆ ಜಾಯ್ನ್ ಆದಾರ.
ಹ್ಮ್.
ಅವ್ರು ಯಾರಂತ ನನಗೆ ಮೊದಲು ಇರ್ಲಿ ಗೊತ್ತೇ ಇರಲಿಲ್ಲ. ಫಸ್ಟ್ ಹೇಳ್ಬೇಕಂತಂದ್ರೆ ಕೃಷಿ ಮೇಳನ ಏರ್ಪಾಟ್ ಮಾಡಿರ್ತಾರೆ ಇಲ್ಲಿ, ಎಲ್ಲಿ ಹಾವೇರ್ಯಾಗ ನಮ್ಮ ಗುರುಭವನದಾಗ.
ಹ್ಮ್. ಹ್ಮ್. ಹಾವೇರಿ. ಹ್ಮ್. ಹ್ಮ್.
ನಾವೆಲ್ಲ ರೈತ ಮಹಿಳೆಯರು ಒಂದಿಷ್ಟು ಜನ ಹೋಗಿರ್ತೀವಿ, ಒಂದು ಟೀಮ್.
ಹ್ಮ್. ಹ್ಮ್.
ಇವ್ರು ಡಿ ಸಿ ಸಾಹೇಬರು ಬಂದಿರ್ತಾರೆ.
ಹ್ಮ್.
ಇರೋದು ಹೇಳಬೇಕು, ಯಾವುದು ನೆನಪು ಹಾರಬಾರ್ದು, ಪ್ರತಿಯೊಂದು ಹೇಳಬೇಕಲ್ಲ.
ಹ್ಮ್. ಓಕೆ.
ಕೆ ಹೋದಾಗ ಏನಾಗುತ್ತೆ, ಅವರು ಅವ್ರ ಹಿಂದೆ ಯಾರು ಬಂದಿರಲ್ಲ, ಅವ್ರೇನೋ ಹಾಗೆ ನೋಡ್ತಾ ನೋಡ್ತಾ ಬಂದಿರ್ತಾರೆ. ಸಿಂಪಲ್ ಆಗಿ ಬಂದಿದ್ರು. ಸಿಂಪಲ್ ಆಗಿ ಬಂದಾಗ ಹಲೋ ನಿಮ್ದು ಇದ ಊರಾ ಅಂತಾರೆ.
ಹ್ಞೂ.
ಹೌದು ಹೌದು ಸರ್, how ಮೊದ್ಲು ಅವ್ರು ಮಾತಾಡ್ತಾರೆ.
ಮೊದಲು ಅವರೇ ಮಾತನಾಡ್ಸಿದ್ದು.
ಅವರು ಕೃಷಿ ಮೇಳ ವೀಕ್ಷಣೆ ಮಾಡಕ್ಕೆ ಬರ್ತಾರೆ.
ಹ್ಞೂ. ಹ್ಞೂ.
ಹೌದು ಸರ್, ನೀವು ಯಾವ ಊರವ್ರಿ ಅಂತ ನಾನು ನಾನು ಭಾಳ ಮಾತಾಡಲ್ಲ, ಯಾವುದೋ ಹುಡುಗ ಇರ್ಬೇಕು ಬಿಡು ಅಂತ ಭಾಳ ಮಾತಾಡಲ್ಲ ನಾನು.
ಹ್ಞೂ. ಹ್ಞೂ.
ಓಕೆ, ಹಲೋ ಮಾತಾಡಲ್ವಾ ನೀವು ಅಂತಾರೆ.
ಹ್ಞೂ.
ನೀವು ರೈತರ ಅಂತಾರೆ. ರೈತರು ನೋಡೇ ಮಾತಾಡ್ತಾರ ಮನುಷ್ಯ.
ಹ್ಞೂ. ಹ್ಞೂ. ಹ್ಞೂ.
ನಾನು ಯಾವುದೋ ಹುಡುಗ ಅಂತ ನಾನು ನೆಗ್ಲೆಕ್ಟ್ ಮಾಡ್ತೇನೆ, ಈ ಮುಕ್ಕಟಾಗಿ ಏನು ಮಾತಾಡೋದು ಅಂತ ನನ್ಗೆ ಗೊತ್ತಿರಲ್ಲ.
ಹ್ಞೂ.
ಆಮೇಲೆ ಅವ್ರು ಮಾತಾಡ್ಸ್ಬಿಟ್ಟು ಹೊರಟು ಹೋಗ್ತಾರೆ. ಅವ್ರಿಗೇನು ಹೇಳಿ ಏನು ಹೇಳಲಿಲ್ಲ, ಮತ್ತು ವಾಪಸ್ ಹೋದರು.
ಹ್ಞೂ.
ಹೋಗಿಂದ ನನಗೆ ಅವ್ರು ಡಿ ಸಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ.
ಹ್ಞೂ.
ಒಂದಿನ ಏನಾಯಿತು, ಬಂಕಾಪುರದಾಗ ಪೌರ ಕಾರ್ಮಿಕರು ಹೋರಾಟ ಮಾಡಾಕ್ತಾರ. ಯಾಕೆ ಹೋರಾಟ ಮಾಡ್ತಾರಂದ್ರೆ, ನಮ್ಮನ್ನು ಪರ್ಮನೆಂಟ್ ಮಾಡ್ಕೊಂಡಿರಂಗಿಲ್ಲಕ್ಕ, ಭಾಳ ಮೋಸ ಮಾಡ್ಯಾರ, ದಯವಿಟ್ಟು ಆ ಹೋರಾಟಕ್ಕೆ ನೀನು ಬರಬೇಕು ಅಂತ ಕರೀತಾರೆ ನನ್ಗವ್ರು.
ಹ್ಞೂ. ಹ್ಞೂ. ಪೌರ ಕಾರ್ಮಿಕರ ಹೋರಾಟ.
ಹೋರಾಟ.
ಹ್ಞೂ.
ನಾನು ಬಂಕಾಪುರಕ್ಕೆ ಹೋಗ್ತೇನೆ.
ಹ್ಞೂ.
ಅಲ್ಲಿರ್ತಕ್ಕಂಥ ಚೀಫ್ ಆಫೀಸರ್ ಹತ್ರ ಮಾತಾಡ್ತೇನೆ. ಅವ್ರೇನಂತಾರ, ಡಿ ಸಿ ಅವ್ರ ಕೈಯಾಗೈತಿ ಇದೆಲ್ಲ, ನನ್ನ ಕೈಯಾಗಿಲ್ಲ ಅಂದ್ಬಿಡ್ತಾರೆ ಅವತ್ತಿನ ದಿನ.
ಹ್ಞೂ. ಹ್ಞೂ. ಹ್ಞೂ.
ಡಿ ಸಿ ಯಾರಂತ ನಂಗೆ ನಿಜವಾಗ್ಲೂ ಗೊತ್ತೂ ಇಲ್ಲ.
ಹ್ಞೂ.
ನಾನು ಅಲ್ಲಿ ತನಕ ನಾನು ಹೆಜ್ಜೆನ ಇಟ್ಟಿರಂಗಿಲ್ಲ ಡಿ ಸಿ ಆಫೀಸಿಗೆ, ಸತ್ಯ ಹೇಳಬೇಕಲ್ವಾ.
ಹ್ಞೂ. ಹ್ಞೂ. ಹ್ಞೂ.
ಇವ್ರನ್ನೆಲ್ಲ ಪೌರ ಕಾರ್ಮಿಕರನ್ನೆಲ್ಲ ಕರ್ಕೊಂಡು ನಾನು ಡಿ ಸಿ ಆಫೀಸಿಗೆ ಹೋಗ್ತೇನೆ. ಅದ ಏನು ಕೃಷಿ ಮೇಳದಾಗ ಇರತಕ್ಕಂಥ ಹುಡುಗ ಡಿ ಸಿ ಅವ್ರ ಸೀಟ್ನ್ಯಾಗ ಕೂತ್ಕೊಂಡಿರ್ತಾರ ಅವ್ರ ಆಫೀಸ್ನ್ಯಾಗ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಞೂ.
ಹ್ಞೂ ಕೂತ್ಕೊಂಡಿರ್ತಾರ.
ಹ್ಞೂ.
ನಂಗೆ ಶಾಕ್ ಆಗ್ತೈತಿ, ಅಯ್ಯೋ ಏ ನೀವೇನ್ರಿ ಇಲ್ಲಿ ಅಂತ ನಾನು.
ಹ್ಞೂ.
ಏ ಮೇಡಮ್ ಅವ್ರಿಗೆ ಯಾಕೆ ಹಂಗಂತೀರಾ ಅಂತಾರ.
ಹ್ಞೂ. ಅಂದರೆ ನಿಮಗೂ ಗೊತ್ತಿಲ್ಲ.
ನಮ್ ನನಗೆ ಗೊತ್ತಿಲ್ಲ, ನನ್ನ ಜೊತೆಗೆ ಬಂದಿರೋರು ಗೊತ್ತೈತಿ, ನನಗೆ ಡಿ ಸಿ ಅನ್ನೋದು ಗೊತ್ತಿಲ್ಲ.
ಓಕೆ. ಹ್ಞೂ. ಹ್ಞೂ.
ಹೋ ಹಾಗೆ ಸುಮ್ಮನೆ ಅಂತಾರೆ. ಅಂದ್ರೆ ಸ್ವಲ್ಪ ಕನ್ನಡ ಸ್ವಲ್ಪ ಸ್ವಲ್ಪ ಅವರಲ್ಲಿ, ಹಾಗೆ ಸುಮ್ಮನೆ ಅಂತಾರೆ.
ಓಕೆ. ಹ್ಞೂ.
ಹೌದಾ, ಓ ಡಿ ಸಿ ಅವ್ರು ಎಲ್ಲದಾರ ಇಲ್ಲಿ ಅಂತೀನಿ.
ಹ್ಞೂ.
ಮೇಡಮ್ ಇವರೇ ಡಿ ಸಿ ಅಂತಾರೆ.
ಹ್ಞೂ.
ಅವತ್ತು ಭಾಳ ಮರೀದಿರೋಂಥ ಶಾಕ್ ನನಗೆ ಭಾಳ.
ಹ್ಞೂ. ಹ್ಞೂ.
ಓ ಭಾಳ ಸಿಂಪಲ್ ಆಗಿರೋಂಥ ವ್ಯಕ್ತಿ ಅಲ್ಲ.
ಹ್ಞೂ.
ನಮಸ್ಕಾರ ಸರ್ ಅಂತೇನೆ. ನಾವು ಗೌರವಿಸ್ಬೇಕಲ್ಲ, ನಮ್ಮ ಒಂದು ಜಿಲ್ಲೆಗೆ ಡಿ ಸಿ ಅಂದ್ರೆ ದೇವ್ರು ಇದ್ದಂಗೆ.
ಹ್ಞೂ.
ನಮಸ್ಕಾರ ಸರ್, ದಯಮಾಡಿ ನಮ್ಮ ಪೌರ ಕಾರ್ಮಿಕರಿಗೆ ಸಹಾಯ ಮಾಡಿರಿ ನೀವು ಅಂತ ಬೇಡ್ಕೊತೀನಿ.
ಹ್ಞೂ.
ಎಲ್ಲ ಅವ್ರ ಬಗ್ಗೆ ಕೇಳ್ತಾರ. ಕೇಳಿಬಿಟ್ಟು ಆಯಿತು ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಮಾಡಿಕೊಟ್ರು, ಇಲ್ಲ ಅಂತನ್ಲಿಲ್ಲ, ಮಾಡಿಕೊಟ್ರು ಅವ್ರ ಕೆಲಸ ಪರ್ಮನೆಂಟ್ ಆಯ್ತು.
ಹ್ಞೂ. ನಿಮ್ಮ ಮೇಲಿನ ಅಭಿಮಾನನ ಅದು ಅಥವಾ ನ್ಯಾಯಯುತವಾಗಿ
ಬಡವ್ರು ಬಡವ್ರ ಮೇಲೆ ಇರತಕ್ಕಂಥ ಅಭಿಮಾನ, ಹೆಣ್ಮಕ್ಳ ಮೇಲೆ ಇರ್ತಕ್ಕಂಥ ಗೌರವ.
ಹ್ಞೂ. ಹಾಗಾದ್ರೆ ಅಲ್ಲಿವರೆಗೂ ಆ ಕೂಗು ಕೇಳಿರಲೇ ಇಲ್ವಾ ಪೌರ ಕಾರ್ಮಿಕರದ್ದು ಡಿ ಸಿ ಅವರಿಗೆ?
ಇಲ್ಲ, ಇರಲಿಲ್ಲ.
ಹ್ಞೂ. ಹ್ಞೂ.
ನಾವು ಹೋದ್ವಿ. ನಾವು ಹೋದಾಗ ನಾನು ಅವತ್ತೇ ಭೇಟಿಯಾಗಿರೋದು, ಅವ್ರಿಗೆಲ್ಲ ಗೊತ್ತಿತ್ತು, ನನಗೆ ಗೊತ್ತಿರಲಿಲ್ಲ. ಭಾಳಷ್ಟು ಓಡಾಡ್ದಕ್ಕೆಲ್ಲ ನಾನು ಹಾಗೆ ಸುಮ್ಮನೆ ಲೋಕಲಾಗಿ ಹಿಂದೆ ಓಡಾಡಕ್ಕೆ ನಾನು, ಯಾಕಂದರೆ ತಿಳ್ಕೊಂತಿದ್ದೆ ರೈತ ಸಂಘಟನೆ ಅಂದರೆ ಏನು, ರೈತ ಪರ ಕಷ್ಟ ಅಂದರೆ ಏನು ಅಂತ ತಿಳ್ಕೊಂತ ಇದ್ದೆ.
ಹ್ಞೂ. ಹ್ಞೂ.
ನಮ್ಮ ರಾಮಣ್ಣ ಕೆಂಚಳ್ಳವರಾಗಿರ್ಬೋದು, ಮಲ್ಲಿಕಾರ್ಜುನ್ ಬಳ್ಳಾರಿ ಅವರಾಗಿರ್ಬೋದು, ಎಲ್ಲ ಹೇಳ್ಕೊಟ್ಟಿರ್ತಾರೆ ನಮ್ಗೆ.
ಹ್ಞೂ.
ಅವ್ರು ಹಿರಿಯರು, ಅದನ್ನೆಲ್ಲ ಇವಾಗ ನಾವು ಬೆಳೆದೇವೆ ಅಂತ ನಾವು ಮರಿಬಾರ್ದು ಕೂಡ.
ಹ್ಞೂ.
ಹೋದಾಗ ಸಾಹೇಬರು ಒಳ್ಳೆ ಕೆಲಸ ಮಾಡಿಕೊಟ್ರು, ಮಾಡಿಂದ ಅವ್ರಿಗೆ ಯಶಸ್ಸು ಸಿಕ್ತು. ಮತ್ತು ಸಣ್ಣ ಪುಟ್ಟ ರೈತರ ಕೆಲಸ ಬರೋವು.
ಹ್ಞೂ.
ಹಂಗೆ ಪ್ರವಾಹದಿಂದ ಎಷ್ಟೋ ಜನ ಬಡವರು ಮನೆ ಕಳ್ಕಂದ್ರು.
ಹ್ಞೂ.
ಮನೆ ಕಳ್ಕಂದಾಗ ಕೆಲವೊಬ್ರು ಅಧಿಕಾರಿಗಳು ರೊಕ್ಕ ತಿಂದು ಬಡವ್ರಿಗೆ ಮನೆ ಮಾಡೋದಿಲ್ಲ. ಇವಾಗಿನ ಕಾಲದಾಗ ದುಡ್ಡು ಕೊಟ್ರೆ ಮಾತ್ರ ಕೆಲಸ, ಇಲ್ಲಾಂದ್ರೆ ಇಲ್ಲ.
ಹೌದು. ಹ್ಞೂ
ಇವರೆಲ್ಲ ಒಂದಿಷ್ಟು ಜನ ಬಂದು ನಿಮ್ಮ ಕೈ ಮುಗಿತೇನೆ ಅಕ್ಕ ಮಂಜಕ್ಕ, ನಮಗೆ ಮನೆ ಇಲ್ಲ, ಹೆಂಗಾರು ಮಾಡಿ ಯಾರಿಗಾರು ಹೇಳಿ ಮಾಡ್ಸನಾರ. ಆಯ್ತು, ಅವಾಗ ಕಂಡಿದ್ದು ನಂಗೆ ಡಿ ಸಿ ಅವರ ನೇರವಾಗಿ.
ಹ್ಞೂ
ಓಕೆ ಸರ, ದಯಮಾಡಿ ಇಷ್ಟು ಜನಕ್ಕೆ ಮನೆ ಇಲ್ಲ, ನಿಜವಾಗ್ಲೂ ಬಡವರು, ಮನೆ ಕಟ್ಸ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳಿದಾಗ ಅವರು ದೇವ್ರಂಥ ಮನುಷ್ಯ, ಅವ್ರಿಗೆ ಮನೆ ಸ್ಯಾಂಕ್ಷನ್ ಮಾಡಿಕೊಟ್ರು. ಖುದ್ದಾಗಿ ಅವರೇ ನೋಡಿ ಅದನ್ನು ಜನ ಇಲ್ಲದೇ ಇರೋ ರೀತಿ ಕಲ್ಪ್ಸಕತ್ತ ಶುರು ಮಾಡಿದರು.
ಹ್ಞೂ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಒಂದು ಗಾದೆ ಮಾತನ್ನು ಕೇಳಿರ್ತೀರಿ.
ಹ್ಞೂ
ಜಿಲ್ಲೆ ತುಂಬ ಜನ ಅಷ್ಟೊಂದು ಮಾತನಾಡ್ತಾರೆ ಅಂದರೆ, ಮದುವೆನೂ ಆಗಿದ್ದಾರೆ ಅನ್ನೋ ಮಟ್ಟಕ್ಕೆ ಹೇಳ್ತಾರೆ ಅಂದರೆ
ಹ್ಞೂ
ಯಾವ ರೀತಿ ಅಂತ ಅನ್ನಿಸ್ತು ನಿಮಗೆ? ಅದು ಅದು ನಿಮ್ಮ ನೀವು ತ- ನ್ಯಾಯ ಕೇಳಕ್ಕೆ ಹೋಗ್ತಾ ಇದ್ರಿ ಅಥವಾ ಅವರು ಆ ಕೆಲಸಗಳನ್ನ ಮಾಡಿಕೊಡ್ತಾರೆ ಅಷ್ಟಕ್ಕೆ ಆಗಿದ್ರೆ ಇಷ್ಟೊಂದು ಹತ್ ಹಬ್ತಾ ಇರಲಿಲ್ಲ ಅನ್ನೋ ನನ್ನ ಒಪಿನಿಯನ್.
ಹ್ಞೂ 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 ಹಾಂ ಹಾಂ
ಇಷ್ಟೊಂದು ಹಬ್ತಾ ಇರಲಿಲ್ಲ. ಈ ರೀತಿಯಾಗಿ ಚರ್ಚೆ ಆಗೋದಕ್ಕೆ ಜಿಲ್ಲೆ ತುಂಬ ಏನು ಕಾರಣ ಇರ್ಬೋದು ಅನ್ಸುತ್ತೆ ನಿಮಗೆ?
ಹಾಂ ಹಾಂ ಏ ಒಂದೇ ಏಜಿನ ಹುಡುಗ ಹುಡುಗಿ ಅದಕ್ಕಿರ್ಬೋದು ಅಷ್ಟೇ.
ಹ್ಞೂ ಹ್ಞೂ
ನಾವು ಇಬ್ಬರು ಒಳ್ಳೆ ಸ್ನೇಹಿತರು, ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಇವತ್ತಿನವರೆಗೂ ಭಾರಿ ಒಳ್ಳೆ ಸ್ನೇಹಿತರು.
ಆ ಸ್ನೇಹ ನಿಮ್ಮ ಮನಸ್ಸಲ್ಲಿ ಏನಾದರೂ ಬೇರೆ ಥರ ಮೂಡಿತ್ತಾ?
ನನ್ನ ಮನಸ್ಸಿನಲ್ಲಿ ಏನಿಲ್ಲ, ರೈತರ ಬಗ್ಗೆ ಹೋರಾಟ ಮಾಡೋದು ಬಿಟ್ರೆ ಅವ್ರ ಮನಸ್ಸಿನಲ್ಲಿ ಮೂಡಿರ್ಬೋದು.
ಹ್ಞೂ
ಯಾಕಂದ್ರೆ ಎಷ್ಟೋ ಜನ ಪತ್ರಕರ್ತರ ಎದುರಿಗೆ ಹೇಳಿದ್ದಾರಂತೆ, ನಿಮಗೂ ಗೊತ್ತು.
ಹ್ಞೂ ಹ್ಞೂ
ಹೋಗು, ನಾನು ಬೇಕಂದ್ರೆ ಮದ್ವೆನ ಮಾಡ್ಕೊಂತೀನಿ, ಇವೆಲ್ಲ ನನ್ನ ಪರ್ಸ್ನಲ್ ಮ್ಯಾಟ್ರ್ ಅಂತ ಅವ್ರು ಹೇಳಿದ್ರಂತಲ್ಲ.
ಹ್ಞೂ ಪ್ರಪೋಸ್ ಮಾಡಿದ್ರ ನಿಮ್ಗೇನಾದ್ರು?
ಅವೆಲ್ಲ ಇರ್ತಾವ ಮೈ ಪರ್ಸ್ನಲ್ ಮ್ಯಾಟ್ರ್ ಮಾಡಿರ್ತಾರ.
ಅಲ್ಲ, ಮಾಡಿದ್ದಂತೂ ಸತ್ಯ ಹಾಗಾದ್ರೆ. ಹಾಂ.
ಆದ್ರೆ ನನ್ನ ಕೆಲಸ ಏನು, ನಾನು ಬಂದಿದ್ದ ಕೆಲಸ ಏನು?
ಹ್ಞೂ ಹ್ಞೂ
ಈ ಹುಡುಗರ್ನೆಲ್ಲ ಲೈನ್ ಹೊಡ್ಕೊಂಡು ಕುತ್ಕೊಳ್ಳೋಂಗ ಅವಶ್ಯಕತೆ ನನಗಿಲ್ಲ.
ಅಲ್ಲ, ಒಬ್ಬ ಜಿಲ್ಲಾಧಿಕಾರಿ, ಆ, ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರು, ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕಂಥವ್ರು, ನಿಮ್ಮನ್ನು ಮೆಚ್ಚಿ, ನಿಮ್ಮ ಕೆಲಸಗಳನ್ನು ಮೆಚ್ಚಿ ನ್ಯಾಯ ಕೊಡ್ತಕ್ಕಂಥ ಒಬ್ಬ ಬಡವ್ರ ಪರವಾಗಿ ದನಿ ಎತ್ತಕ್ಕಂಥ ಮಹಿಳೆ ಅನ್ನೋ ಉದ್ದೇಶಕ್ಕೋ, ಅಥವಾ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಮ- ಉದ್ದೇಶಕ್ಕೋ, ಅಥವಾ ನಿಮ್ಮ ಆ, ಸ ಒಂದು ಸರಳತೆನೋ ಅಥವಾ ನಿಮ್ಮ ಸೌಂದರ್ಯಕ್ಕೋ ಯಾವುದಕ್ಕೋ ಮರಳಾಗಿ ನಿಮಗೆ ಪ್ರಪೋಸ್ ಮಾಡಿದಾಗ ನೀವು ನಿರಾಕರಿಸೋದಕ್ಕೆ ಏನು ಕಾರಣ?
ಹಾಂ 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 ಏನೂ ಇಲ್ಲ, ನಾನು ಓಡಾಡ್ತಕ್ಕಂಥ ಒಂದು ಕೆಲಸ ಮಾಡತ್ತಿದ್ರಲ್ಲ, ಇವು ಭಾಳ ನನಗೆ ಹೆಮ್ಮೆ ಆಗುತ್ತೆ.
ಹ್ಞೂ
ನೀವು ಬಡವ್ರಿಗೋಸ್ಕರ ಓಡಾಡ್ತೀರಾ ಮಂಜುಳಾ.
ಹ್ಞೂ
ಯಾರೇನೇ ಅಂದರು ಹೌದಾ ಗಂಡಸ ಅಂತ ಹೇಳ್ಬೇಕು, ಅವ್ರಿಗೆ ಅವ್ರಿಗೆ ಹೇಳ್ಬೇಕು ಗಂಡಸ ಅಂತ.
ಹ್ಞೂ ಹ್ಞೂ
ಇದುವರೆಗೆ ನನ್ನ ಲೈಫ್ನಾಗ ನೋಡಿದ್ದೇನೆ, ಯಾವೊಬ್ಬ ಗಂಡಸನ ಅದನ್ನ ಒಪ್ಕೊಳಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ
ನಾನೊಬ್ಬ ಗಂಡಸು, ನನ್ನ ಪರ್ಸ್ನಲ್ ಲೈಫು, ನನ್ನ ಪರ್ಸ್ನಲ್ ಮ್ಯಾಟ್ರ್, ನೀವ್ಯಾಕೆ ಪ್ರಶ್ನೆ ಮಾಡ್ತೀರ ಅನ್ನೋ ರೇಂಜ್ಗೆ ಹೋಗಿದ್ದಂತ ಅವ್ರು ಸತ್ಯ ಮಾತಾಡಿದ್ದಾರೆ.
ಹ್ಞೂ
ಎಷ್ಟೋ ಮಾಧ್ಯಮದ ಮಿತ್ರರು, ಲೀಡರ್ಸ್ ಅವ್ರ ಹತ್ರ ಹೋಗಿ ಕೇಳಿದ್ರಂತೆ, ಏನೇನೋ ಪ್ರಶ್ನೆ ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅದು ನಿಮ್ಮ ಕಿವಿಯಲ್ಲಿ ಬಿದ್ದಿರ್ತೈತಿ, ಯಾಕಂದ್ರೆ ಲೋಕಲ್ ಅಲ್ಲ ನಾವೆಲ್ಲ.
ಹ್ಞೂ ಹ್ಞೂ
ಧೈರ್ಯವಂತ ಮನುಷ್ಯ, ಆದ್ರೆ ಬಡವರ ಆಧಾರಿ, ಬಡವ್ರಿಗೆ ಸಹಾಯ ಮಾಡೋಂಥ ವ್ಯಕ್ತಿ ಅಂತ ಹೇಳ್ಬೋದು.
ಹ್ಞೂ
ನನಗೇನ ಇನ್ನೊಬ್ರನ್ನ ಇಷ್ಟಪಟ್ಬಿಟ್ಟು ಅವ್ರ ಹತ್ರ ಸೆಟ್ಲಾಗಿ ಸುಮ್ಮನೆ ಆರಾಮಾಗಿರ್ಬೋದಂತ ಇದ್ದಿದ್ರೆ ಮನಸ್ಸಿನಾಗ ಯಾವತ್ತೇ ಇರ್ಬೋದಾಗಿತ್ತು. ನನಗೆ ಹಂಗಿಲ್ಲ.
ಹಾಂ ಹಾಂ ನನ್ನ ಪ್ರಶ್ನೆ, ನೀವು ಸೆಟ್ಲ್ ಆಗ್ತೀರಿ ಅಥವಾ ದುಡ್ಡಿರೋರು ಇದು ಯಾವುದೂ ಅಲ್ಲ.
ಹ್ಞೂ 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 ಹ್ಞೂ
ನೀವೇ ಮೊದಲೇ ಹೇಳ್ದಾಗೆ ಮೊದಲ ಭೇಟಿಯಲ್ಲಿ ಅವರೊಬ್ಬ ಆ, ಒಳ್ಳೆ ಆ, ಯುವಕ ಹುಡುಗ ಹುಡುಗನ ಥರ ಇದ್ರು, ನಾನು ಅಧಿಕಾರಿ ಅಂತ ನೋಡಿರ್ಲಿಲ್ಲ.
ಹ್ಞೂ ಹೌದು ಹೌದು.
ಇಷ್ಟೆಲ್ಲದ್ರ ಮಧ್ಯೆ ನೀವು ಹೇಗೆ ಅವ್ರನ್ನ ರಿಜೆಕ್ಟ್ ಮಾಡೋಕೆ ಏನು ಕಾರಣ ಅಂತ ನಾನು ನೇರವಾದ ಪ್ರಶ್ನೆ.
ಹಾಂ ನನಗೂ ಒಂದು ಒಂದಿಷ್ಟು ಆಸೆಗಳು ಇರ್ತವೆ, ನನಗೂ ಒಂದಿಷ್ಟು ಕನಸುಗಳು ಇರ್ತವೆ.
ಓಕೆ.
ನಾನು ಬಂದಿರೋದು ಎದಕ್ಕೆ?
ಹ್ಞೂ
ಹೋರಾಟದಿಂದ ಬಂದೇನಿ, ನ್ಯಾಯ ಕೊಡ್ಸಕ್ಕೆ ಹೋಗಿದ್ದೆ ನಾನು ಇಲ್ಲಿ ಡಿ ಸಿ ಆಫೀಸಿಗೆ.
ಹ್ಞೂ ಹ್ಞೂ
ಅವರು ಇಷ್ಟಪಟ್ಟರು ಅಂದ ತಕ್ಷಣ ನಾನು ಮದುವೆ ಮಾಡ್ಕೇನಂತ ಮೂರ್ಖಳಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಆಸೆಗಳಿಗೆ ಅಡ್ಡಿ ಬರ್ತದೆ ಅಂದ್ರೆ ಯಾವುದೇ ದೊಡ್ಡ ಅಧಿಕಾರ ಆದ್ರೆ ನಾನು ಒಪ್ಕೊಳಕ್ಕೆ ರೆಡಿ ಇರಲಿಲ್ಲ.
ಹ್ಞೂ
ನಾನು ಹೋರಾಟದಾಗ ಏನಾದರೂ ಮಾಡಬೇಕು, ಈ ಭೂಮಿಗೆ ಬಂದೇನೆ ಏನಾದರೂ ಕೊಟ್ಟು ಹೋಗ್ಬೇಕು ಅನ್ನೋದು ನನ್ನ ತಲೆಯಲ್ಲಿ ಇಷ್ಟೇ.
ನೀವೊಬ್ಬ ಹೋರಾಟಗಾರಿ ಅಂತಂದಮೇಲೆ, ಹೋರಾಟಗಾರ್ತಿ ಅಂದಮೇಲೆ ಯಾವೊಬ್ಬ ಅಧಿಕಾರಿ ಆಗಲಿ ಅಥವಾ ಯಾವುದೇ ಒಂದು ಆ, ಪಕ್ಷ ಆಗಲಿ, ಇವರು ಯಾರ ಜೊತೆನೂ ನಿಮ್ಮ ಆ, ಪ್ರೀತಿ ವಿಶ್ವಾಸ ಆಗಲಿ ಅಥವಾ ನಿಮ್ಮ ಸ್ನೇಹವಾಗಲಿ ಬೆಳೆಸ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ ನಮ್ಮ ಅಭಿಪ್ರಾಯ ಪ್ರಕಾರ.
ಹ್ಞೂ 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 ಅಲ್ಲ,
ಯಾಕಂದರೆ ನೀವು ಜನರ ಪರವಾಗಿ ನ್ಯಾಯ ಕೇಳ್ತಕ್ಕಂಥವ್ರು, ಜನರ ಪರವಾಗಿ ಯಾವುದೇ ಅಧಿಕಾರನ ಆಗಲಿ ಪ್ರಶ್ನೆ ಮಾಡ್ತಕ್ಕಂಥವ್ರು. ಇಷ್ಟೆಲ್ಲ ಇದ್ಮೇಲೆ ನೀವು ಮತ್ತೆ ಡಿ ಸಿ ಅವ್ರ ಜೊತೆ ಹೇಗೆ ಇದು ಮಾಡ್ಕೊಂಡ್ರಿ? ಆ ಸ್ನೇಹ ಸ್ನೇಹ ಅಷ್ಟೊಂದು ಸಲಿಗೆ ಬೆಳೆದಕ್ಕೆ ಏನು ಕಾರಣ?
ನಮಗೆ ಒಳ್ಳೆ ಒಳ್ಳೆ ಒಳ್ಳೆಗೆ ಫ್ರೆಂಡ್ ಥರ ಇದ್ರು ನನಗೆ, ಹಾಗೇನು ಇರಲಿಲ್ಲ.
ಕೆಲಸ ಮಾಡಿಕೊಡ್ತಾರೆ ಅದು ಓಕೆ. ಹ್ಞೂ ಹ್ಞೂ
ನನಗೆ ಹೋರಾಟದ ಹುಚ್ಚು ಅವತ್ತಿನ ದಿನ.
ಹ್ಞೂ
ನನಗೆ ಇವ್ರು ಡಿ ಸಿ ಇವ್ರಿಗೆ ಮದುವೆ ಆಗಿದೆ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಅವ್ರಿಗೆ ಒಂದು ಮದುವೆ ಆಗಿದೆಯಲ್ವಾ, ಮದುವೆ ಆಗೈತೆ, ಹೆಂಗೆ ನಿರಾಕರಿಸಿದ್ರಿ ಅಂತ ನೀವು ನನ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಸೊ ಹಂಗಾರೆ ಮೇನ್ ರೀಸನ್ ಇದು.
ಮದುವೆ ಆಗಿದೆ, ಅವ್ರಿಗೆ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ, ಯಾಕೆ ಮದುವೆ ಆಗಬೇಕು?
ಹ್ಞೂ ಎಸ್ ಎಸ್ ಹ್ಞೂ
ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಯಾಕೆ ಯಾಕೆ ಬೇಕು ನಮ್ಗೆ ಇವೆಲ್ಲ?
ಹ್ಞೂ
ನನಗೆ ನನ್ನ ಒಂದು ಜವಾಬ್ದಾರಿನ, ನನ್ನ ಜವಾಬ್ದಾರಿ ನಿಭಾಯಿಸಕ್ಕೆ ಬಂದೆ ನಾನು ಇಲ್ಲೇ, ಇನ್ನೊಬ್ಬರ ಬದುಕು ಹಾಳು ಮಾಡಕ್ಕೆ ನಾನು ಬಂದಿಲ್ಲ.
ಹ್ಞೂ.
ಇದೊಂದು ನನ್ನ ರೀಸನ್ ಅಷ್ಟೇ.